ಈಗ ನಾವು ಇಲ್ಲಿಂದ ಎಷ್ಟೇ ಕೂಗಿದ್ರು ಮೋದಿಯವ್ರ ಕಿವಿ ಕೇಳಿಸ್ತಿಲ್ಲ, ಅಮಿತ್ ಶಾ ಅವ್ರ ಕಿವಿ ಕೇಳಿಸ್ತಿಲ್ಲ, ಆಮೇಲೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಕಿವಿನೂ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ. karnataka ಜನತೆ 234 36 ತಾಲೂಕು ಇರೋದು karnataka ರಾಜ್ಯದಲ್ಲಿ. 223 ತಾಲೂಕು ಬರ ಅಂತ ಘೋಷಣೆ ಆಗಿದ್ದರೂ ಕೂಡ ಹಣ ಬಿಡುಗಡೆ ಮಾಡೋಕ್ಕೆ ಪಾಪ ಅವ್ರಿಗೆ ವ್ಯವಧಾನ ಇಲ್ಲ ಅವರಿಗೆ. ಅದೇನು ಅವರು ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಏನು ಅವರೇನು ಪುಕ್ಸಟ್ಟೆ ಕೊಡಬೇಕಾಗಿಲ್ಲ. ಏನು ಕೇಂದ್ರ ಸರ್ಕಾರದ ಏನು ಯಾರ ದುಡ್ಡು ಅದು? ಯಾರ ದುಡ್ಡು ಅಲ್ಲ, ಸಾರ್ವಜನಿಕರ ದುಡ್ಡು. ನಮ್ಮ ದುಡ್ಡು ಪ್ರತಿ ವರ್ಷ 4.5 ಲಕ್ಷ ಕೋಟಿ ಹೋಗುತ್ತೆ ಕೇಂದ್ರ ಸರ್ಕಾರಕ್ಕೆ. ಅದರಿಂದ ನಮ್ಮ ಕೂಗು ಇಲ್ಲಿಂದ ಕೇಳಿಸ್ತಿಲ್ಲ ಅಂತ ಡೆಲ್ಲಿನಲ್ಲೇ ಹೋಗಿ ಕೂಗ್ತೀವಿ.
ನೀವು ಅಲ್ಲಿ ಪ್ರತಿಭಟನೆ ಮಾಡಿ, ನಾವು ನಿಮ್ಮ ವಿರುದ್ಧ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಬಿಜೆಪಿಯವರು.
ಇವ್ರ ಮಾನ ಮರ್ಯಾದೆ ಇಲ್ಲ ಅವರಿಗೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಸೇರ್ಕೋಬೇಕಾ ಬೇಡವಾ? ನಮ್ಮ ರಾಜ್ಯದ ಜನಕ್ಕೆ ಈಗ 236 ತಾಲೂಕಲ್ಲಿ 223 ತಾಲೂಕು ಬರ ಅಂತ ಘೋಷಣೆ ಆಗಿದೆ. ನಾಚಿಕೆ ಆಗಲ್ವ ಅವರಿಗೆಲ್ಲ ಈ ರೀತಿ ಎಲ್ಲ ಹೇಳೋದಕ್ಕೆ? BJPಯವರಿಗೆ 4.5 ಲಕ್ಷ ಕೋಟಿ ಹೋಗುತ್ತೆ ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ, ಕಡಿಮೆ ಅನುದಾನ ಕೊಡ್ತಾ ಇದೆ. ಇವ್ರಿಗೇನು ಜ್ಞಾನ ಬೇಡವಾ ಅವರಿಗೆ? ಇವ್ರಿಗೇನಾಗಿದೆ, ನಮಗೆ ಹಣ ಕೊಟ್ಟಿಲ್ವಲ್ಲ, congress ಸರ್ಕಾರ ಇದೆ ಅಲ್ವಾ, ಹಣ ಕೊಡದೇ ಇರೋದು, ರೈತರಿಗೆ ಬರಗಾಲದಲ್ಲಿ ಸಹಾಯ ಮಾಡದೇ ಇರೋದು, ಅವ್ರು ಒಳಗೊಳಗಡೆನೇ ಸಂತೋಷ ಪಡ್ತಾ ಇದ್ದಾರೆ. ವಿಕೃತ ಮನಸ್ಸಿನವರು ಅಂತಾರಲ್ಲ, ಆ ರೀತಿ BJPಯವರು ವಿಕೃತ ಮನಸ್ಸಿನವರು.
ಯಾಕೆ ಸರ್ ಅವ್ರು ಲಾಭ ಆಗುತ್ತೆ ಸರ್ ಅವ್ರಿಗೆ ಏನಾದ್ರು?
ಅವ್ರಿಗೆ ಹೊಟ್ಟೆ ಉರಿ, ನಮ್ಮ congress ಸರ್ಕಾರ ಕೆಟ್ಟ ಹೆಸರು ಬಂದ್ಬಿಡ್ಲಿ ಅಂತ ಅಷ್ಟೇ, ಇನ್ನೇನೂ ಇಲ್ಲ ಅವರಿಗೆ.
ನಿಮ್ಮ ಹತ್ರ ದುಡ್ಡಿಲ್ಲ ಸರ್, ನಿಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ನೀವು
ಚುನಾವಣೆಗೆ
ನಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ, ನಾವು ಹೇಳೋದು ನಮ್ಮ ಹತ್ರ ದುಡ್ಡಿದೆಯೋ ದುಡ್ಡಿಲ್ವೋ ಆ ಪ್ರಶ್ನೆ ಬೇರೆ.
ಕೇಂದ್ರದ ಸರ್ಕಾರಕ್ಕೆ ಹೋಗ್ತಿದ್ದೀರಿ.
ಈಗ ನಾವು ನಮ್ಮಿಂದ 4.5 ಲಕ್ಷ ಕೋಟಿ ಕೇಂದ್ರಕ್ಕೆ ಹೋಗುತ್ತೆ. ನಮ್ಮ ಹಣ ನಮ್ಮ ಪಾಲು ನಮ್ಗೆ ಕೊಡಬೇಕೋ ಬೇಡವೋ? ಏನು ಯಾರಪ್ಪನ ದುಡ್ಡದು? ನಮ್ಮ ಹತ್ರ ದುಡ್ಡಿದೆಯೋ ದುಡ್ಡಿಲ್ವೋ ಆ ಪ್ರಶ್ನೆ ಯಾಕೆ?
ಸರ್, ಈಗ ಬಿಜೆಪಿಯವರು
ಆಮೇಲೆ ಒಂದು ನಿಮಿಷ ಅಲ್ವಾ, ನಮ್ಮ ಪಾಲು ನಮ್ಗೆ ಕೊಡಬೇಕಲ್ಲ. ಇವತ್ತು ಬರಗಾಲ ಬಂದಂಥ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ, ಅನಾವೃಷ್ಟಿ ಆದಾಗ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಹಣ ಬಿಡುಗಡೆ ಮಾಡಬೇಕೋ ಬೇಡವೋ ಅಲ್ವಾ? ಏನು BJPಯವರೇನು ಅವ್ರ ಅಪ್ಪನ ಮನೆ ತಂದಾಕ್ತಾ ಇದ್ರಂತ karnataka ಸರ್ಕಾರದ ಬೊಕ್ಸಕ್ಕೆ? ಜನರ ದುಡ್ಡು ನಾವು ಖರ್ಚು ಮಾಡೋದು ಜನರ ದುಡ್ಡೇ, BJP ಇದ್ದಾಗಲೂ ಖರ್ಚು ಮಾಡೋದು ಜನರ ದುಡ್ಡೇ, ಕೇಂದ್ರ ಸರ್ಕಾರ ಕೂಡ ಖರ್ಚು ಮಾಡೋದು ಜನರ ದುಡ್ಡೇ.
ನಾವು ನಮ್ಮ ಸರ್ ಅಶೋಕ್ ಅವ್ರು ಯಾವಾಗಲೂ ಹೇಳ್ತಿದ್ರು ಈ ಮಾತಿಗೆ, ಕೇಂದ್ರ ಸರ್ಕಾರ ನಾವು ಬರ ಬಂದಾಗ, ಪ್ರವಾಹ ಬಂದಾಗ ನಮ್ಮ ಹತ್ರ ದುಡ್ಡಿತ್ತು, ನಾವು ಜನರಿಗೆ ಕೊಟ್ಟಿದ್ವಿ, ಅದಾದ್ಮೇಲೆ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಕೊಡುವಾಗ ಕೊಡ್ತು, ಇವ್ರು ಈಗ ಯಾಕೆ ಕೇಳ್ತಿದ್ದಾರೆ ಅಂತ.
ಈಗ ಅವರು BJPಯವರು ಬುರುಡೆದಾಸರು ಏನು ಹೇಳಿ ಅಲ್ವಾ? ನಮಗೆ ಕೇಂದ್ರ ಸರ್ಕಾರದಲ್ಲಿ ಒಂದು ಗೈಡ್ಲೈನ್ಸ್ ಇದೆ. ಬರ ಬಂದಂಥ ಸಂದರ್ಭದಲ್ಲಿ, ಅತಿವೃಷ್ಟಿ ಆದಾಗ, ಪ್ರವಾಹ ಆದಾಗ, ಭೂಕಂಪ ಆದಾಗ ಏನು ಪರಿಹಾರ ಕೊಡಬೇಕು ಅಂತ ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸ್ ಪ್ರಕಾರ ಕೊಡಿ ಅಂತ ಅಷ್ಟೇ ನಾವು ಕೇಳ್ತಿರೋದು.
ಏನು ಇವ್ರ ಹತ್ರ ಎಲ್ಲಿ ದುಡ್ಡು? 3 ಲಕ್ಷ ಸಾಲ ಮಾಡಿಬಿಟ್ಟು ಹೋಗ್ಬಿಟ್ರು ಇವರು. 1947ರಿಂದ ಸಿದ್ದರಾಮಯ್ಯವರು ಇಳಿಯೋವರೆಗೂ 2018ರವರೆಗೂ ನಮ್ಮ ರಾಜ್ಯದ ಸಾಲ 2,40,000 ಕೋಟಿ ಇತ್ತು. ಇವರು ಬೊಮ್ಮಾಯಿಯವರು, ಯಡಿಯೂರಪ್ಪನವರು 3 ಲಕ್ಷ ಕೋಟಿ ಅಧಿಕ ಸಾಲ ಮಾಡಿದ್ರು. ನಮ್ಮ ಸಾಲನ 5.5 ಲಕ್ಷ ಕೋಟಿ karnataka ರಾಜ್ಯದ ಜನರ ಮೇಲೆ ತಲೆ ಮೇಲೆ ಹಾಕ್ಬಿಟ್ಟು ಹೋದರೆ ಇವರು. ಹೊಸ ಸಾಲ ಮಾಡಿದವರೇ ಇವರು. 3 ಲಕ್ಷ ಕೋಟಿ ಸಾಲ ಮಾಡಿರೋದು ಇವರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.